ಜೈ ಶ್ರೀರಾಮ್, ಜೈ ಶ್ರೀರಾಮ್, ಕಾಪಾಡಪ್ಪ ರಾಮ. ಏನ್ವಾ ಆಕಿ ಜೈ ಶ್ರೀರಾಮ್ ಅನ್ಕೊಂತ ಕುಂತ್ಬಿಟ್ಟ, ದೇವ್ರ ಜಪ ಮಾಡ್ಕೊಂತ ಅಂತ ನೀವು ಅನ್ಕೋಬೋದು. ಏನಿಲ್ರಿ, ನಮಗೇನು ವಯಸ್ಸಾದವ್ರಿಗೆ ನಾಡು ಹೋಗಂತತಿ, ಕಾಡ್ ಬಾ ಅಂತತಿ. ಮತ್ತು ಏನು ಮಾಡೋದ್ರಿ, ದೇವ್ರ ಜಪ ಮಾಡ್ಕೊಂತ ಕುಂದ್ರದಲ್ರಿ. ಬ್ಯಾಸ್ರ ಆಗೈತಿ, ಪಾರಕ್ಕರ್ ಮನಿತನ ಹೋಗ್ಬರ್ ನಾನು. ಬೀಗ್ರೆ, ಆರಾಮದಿರ? ಏ ಯವ್ವ ಬೀಗ್ರ, ಎಂತ ಪರ ಹೆದರಿನ್ ರೀ ಬಾ. ಮನ್ಯಾಗರ ಒಬ್ಬೇಕೆ ಅದೇನಿ, ಯಾವ ದೇವ್ ಬಂತಂತ ಮಾಡಿದ್ ನೀವು? ಯವ್ವ, ಎಂತ ಪರ ಹೆದರಿನ್ ರೀ ಬೀಗ್ರ, ಕುಂದ್ರಿ. ಹಾಂ, ನಾನು ನೋಡಿದ್ರ ದೇವ್ ಕಂಡಂಗೆ ಕಾಣ್ತೀನಿ. ಲಾ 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 ಲಾ, ಬಾರಿ ಅದ ಬಿಡಿಕ್ನು ಬೀಗ್ತಿ ಮಾಡೋನ್ ತಡಿಕಿ. ಅಯ್ಯಯ್ಯ ಬೀಗ್ರ, ಬಗ್ಲಿಗೆ ಹಾಕೋ ಬ್ಯಾಗ್ ಈಗ ಏನು ತಂದೆ ಇಲ್ರಿ ನೀವು? ಬಗ್ಲಿಗೆ ಹಾಕೋ ಬ್ಯಾಗ್ ರೀ? ಅವಂತವ್ರಿ? ಅಯ್ಯಯ್ಯ ಅವ್ರಿ ಅವ್ರಿ ಗೊತ್ತಿಲ್ರಿ, ಆ ಸಿಟ್ಟಾಗದಿರಿ ನೀವು. ಇದು ರೀ, ಸೋನೋ ಅಂತೀರಲ್ರಿ, ಸೋನೋ, ಕಿರೀಮು, ಲಿಪ್ಟಿಕ್ಕು, ಕಣ್ಣಿಗೆ ಹಾಕೋ ಹಚ್ಕೊಳ್ಳೋ ಕಾಡ್ಗಿ ಇರ್ತಾವಲ್ರಿ ಅವು. ಮತ್ತು ಸಿಟ್ಯಾನರು ಬಗ್ಲಿಗೆ ಹಾಕೊಳ್ಳೋ ಬ್ಯಾಗ್ನಾಗ, ಅದಕ್ಕೆ ಬಗ್ಲಿಗೆ ಹಾಕೊಳ್ಳೋ ಬ್ಯಾಗ್ ಎಲ್ಲೈತಿ ಅಂತಂದೆ ರೀ. ಅಯ್ಯಯ್ಯ ಬೀಗ್ರ, ಭಾಳ ಹಿಂದುಳಿದಿರಿ ಬಿಡ್ರಿ ನೀವು. ಅದು ಬಗ್ಲಿಗೆ ಹಾಕೊಳ್ಳೋ ಬ್ಯಾಗ್ ಅಲ್ರಿ, ವೆನೈಟಿ ಬ್ಯಾಗ್, ಶೋಲ್ಡರ್ ಬ್ಯಾಗ್ ಎರಡದ್ರಾಗ ಒಂದ್ ಅಂತೀವ್ರಿ. ಅಯ್ಯಯ್ಯ, ಹಿಂದುಳಿದೆ ಬಿಡ್ರಿ. ಇವನ್ನೆಲ್ಲ ಹಾಕೊಳ್ಳೋ ಪದ್ಧತಿ ನಮ್ಮ ಮನ್ಯಾಗ ಇಲ್ಲ ಬಿಡ್ರಿ. ಹೌದಾ? ಏನಿಲ್ಲಪ್ಪ, ನಮ್ಮ ಸಿಟಿಯಾಗ ಎಲ್ಲ ಇದ್ರೆ, ಅವು ಇರಲಿಲ್ಲ ಅಂದ್ರೆ ಒಂಥರ ನೋಡ್ತಾರೆ. ಅವೆಲ್ಲ ಕಾಮನ್, ಅವು ಇರಲೇಬೇಕು. ಏನ್ರಿ ಇಷ್ಟು ಟೀಕಾಗಿ ಬಂದ್ಬಿಟ್ರಿ ಮಗಳು ನೋಡಕ? ಏ ಇಲ್ರಿ ಬೀಗ್ರ, ಯಾ ಟೀಕು ಇಲ್ಲ, ನಾವು ದಿನ ರೆಡಿ ಆಗುದ ಹಿಂಗೆ ನೋಡ್ರಿ. ಯವ್ವಾ, ದಿನ ರೆಡಿ ಆದ್ರನ ಹಿಂಗ, ಮತ್ತು ಜೋರ್ದಾರ್ ರೆಡಿ ಆದ್ರೆ ಹೆಂಗ್ರಿಪ್ಪ? ಕಣ್ಣ ತಿರುಗ್ತಾವ ಮತ್ತೆ. ಹಾಂ, ನನಗೆ ಅಸಹ್ಯ ಮಾಡ್ತಾ ತಡಿ ಬೀಗ್ತಿ. ಅಲ್ರಿ ಬೀಗ್ರ, ನೀವೇನು ಒಂದು ಕೊಳ್ಳಾಗ ಸರ ಇಲ್ಲ ಏನಿಲ್ಲ, ಹಿಂಗ ಅನ್ರಿ ನೀವು. ನಾವೇನಿಲ್ಲಪ್ಪ, ಹೊರಗೆ ಹೊಂಟ್ರೆ ಒಂಥರ ಇವು ಮುತ್ತಿನ ಅಂತಾರಲ್ಲ ಆ ಥರ ಹವಳದ್ದು ಗೋಲ್ಡ್ ಎಲ್ಲನೂ ಬಳಸ್ತೀವಿ ನಾವು. ಅಯ್ಯ ಹೌದನ್ರಿ, ನಾನು ನಿಮ್ಮ ಕಡೆ ಬಂಗಾರ ಇಲ್ಲ ಅಂತ ಮಾಡಿದ್ದೆ. ಮತ್ತೆ ಈಗ ಹಾಕೊಂಡ್ ಬಂದಿರಲ್ಲ, ಅದು ಪಾರ್ಸಿ ಅಂದ್ರೆ ರೋಡ್ಗಡೆ ರೋಡ್ಗಡೆ ಕಂಡ ಕಾಣಕತ್ತಿತ್ತು. ಅದಕ್ಕೆ ಅಯ್ಯ ಪಾಪ ಬೀಗ್ತಿ ಕಡೆ ಇಲ್ಲ ಅಂತ ಮಾಡಿದ್ ನೋಡ್ರಿ. ಹಂಗೇನಿಲ್ರಿ, ನಿಮ್ಮ ಕಡೆ ಹಂಗ ನಮ್ಮ ಕಡೆ ಎರಡ ಮೂರ ಥರ ಇಲ್ರಿ, ಭಾಳ ವೆರೈಟಿ ಅದಾವ್ರಿ ನಮ್ಮ ಕಡೆ ಜುವೆಲ್ಲರ್ಸ್. ಗೋಲ್ಡನ್ ಅದಾವ್ರಿ, ಇದು ಗೋಲ್ಡ ರೀ. ನಾ ಈ ಥರ ಮಾಡಿಸ್ಕೊಂಡೇನ್ರಿ ಹೇಳಿ. ನೀವೇನ್ರಿ ನಿಮ್ಮ ಕಡೆ ಮತ್ತೆ ಇರೋದು ಎರಡು ಜೊತೆ ಹಾಕೊಂಡ್ರೆ ದಿನ ಬಳಕೆ ಮಾಡಿದ್ರೆ ಹಾಳಾಕ್ಕವ ಅಂತ ಹೇಳಿ ತೆಗೆದಿಟ್ಟು ಅವನ್ನ ಹಾಕೋತೀರಿ. ನಾವು ಹಂಗಲ್ರಿ, ಹೊರಗೆ ಒಳಗೆ ಒಂಥರ, ಮನ್ಯಾಗಿದ್ದ ಒಂಥರ. ಅಯ್ಯೇ ಬೀಗ್ರ, ನಿಮ್ಮಂಗೆ ಹಾಕೊಂಡು ಕುಂತ್ರ ನಡೀದಿಲ್ರಿ. ಇಲ್ಲೇ ನಾವು ಹೊಲ ಮನ್ಯಾಗ ಕೆಲಸ ಮಾಡುವರ. ನಿಮ್ಮಂಗೆ ಏನು ಗ್ಯಾಸ್ ಕಟ್ಟಿ ಗ್ಯಾಸ್ ಸಿಲಿಂಡರ್ ಬಳಕೆ ಮಾಡಂಗಿಲ್ರಿ ನಾವೆಲ್ಲ. ಒಲಿ ಮ್ಯಾಗ ರೀ, ಊದುಗಳಿ ತೊಗೊಂಡು ಊದುದು, ಕಾಮನ್ಗೆ ರೊಟ್ಟಿ ಬಡಿದು ಹಂಗ್ರಿ. ನಿಮ್ಮಂಗೆ ಎರಡು ಹಂಗೆ ತುರು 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 ಚಪಾತಿ ಮಾಡಿ ಬಂದು ಕುಂದ್ರಂಗಿಲ್ರಿ ನಮ್ಮ ಇದ್ರಾಗ. ಏನ್ರಿ, ದಿನಕ್ಕೆ 50 ರೊಟ್ಟಿ ಬಡಿಬೇಕ್ರಿ ನಾವು ಹಳ್ಳ್ಯಾಗ. ಹೌದನ್ರಿ? ಹೌದು ಅಂದಂಗೆ ನಾವು ಮಾತಾಡ್ಕೊಂತ ಕುಂತೇವಿ. ಮತ್ತು ಮಗಳೆಲ್ಲದಾಳ್ರಿ? ಇಲ್ಲ ರೀ, ಇಲ್ಲೇ ಒಬ್ರು ಸತ್ಯನಾರಾಯಣ ಪೂಜೆ ಹಚ್ಚಿದ್ರ, ಅಲ್ಲಿ ಹೋಗಾಳ, ಬರ್ತಾಳ್ರಿ. ಕುಂದ್ರಿ ನೀವು, ಬರ್ತಾಳ್ರಿ.